ನಿಮ್ಮ ಅಣ್ಣ ನಿಮ್ಮ ಅಣ್ಣಯಿಂದ ಹೆಂಡ್ತಿದನು ಯಾಕ ಬಲ್ ಜೋರ ಐತಿ. ಹಾ, ಎಷ್ಟೇ ನಾವು ಹೋಗ್ಲಿ ಪಾಪ ಹೋಗ್ಲಿ ಪಾಪ ಅಂತ ಅಲ್ಲಿ ಗದೆ ಹಾಕೊಂಡು ಮಾತಾಡ್ದಂಗೆ ಇರ್ತೀನಲ್ಲ, ಅದಕ್ಕೆ ನಿಮ್ಮ ಹೊತ್ತಿಗೆ ನನ್ನೇನು ಬೆಲೆ ತೂಕ ಕೊಡ್ತಿಲ್ಲ ಮನೆಗೆ. ಹಾ, ಬ್ಯಾರೆ ಹೋದ್ರೆ ನಾವು ಇಲ್ಲೇ ಇದ್ಬಿಟ್ರು ಜೊತೆಗೆ ನಮ್ಮನ್ನ ನಡಕಾಯ್ಕೊಂಡು ತುಳಿತಾರೆ. ನಾನ್ ನಿನಗೆ ಸಾವಿರ ಸಲ ಬಡ್ಕೊಂಡಿದ್ದೀನಿ, ಬೇಡ ಇವ್ರ ಜೊತೆಗೆ ಇರೋದ್ ಬೇಡ, ಇವ್ರ ಜೊತೆಗೆ ಇರೋದ್ ಬೇಡ, ಬೇರೆ ಹೋಗೋಣ ನಾವು ಅಂತಾನ. ನನ್ನ ಮಾತು ಕೇಳ್ದಂಗ ನೀನು ಅಣ್ಣಯ್ಯನೇ ಬೇಕು, ಅಣ್ಣ ಅಣ್ಣಯ್ಯನ ಅಣ್ಣನ ಜೊತೆಗೆ ಇರ್ಬೇಕು ಅಂತ ನೀನು ಇದು ಮಾಡ್ಚ. ಅವ್ರು ನೋಡಿ ಹೆಂಗ್ ಮಾಡ್ತಾರೆ, ನೀನ್ ಇದ್ದಾಗ ಸುಮ್ನಿರ್ತಾರೆ, ನೀನ್ ಎತ್ತನ ಹೋದಾಗ ನನ್ನ ಹಾಕ್ಯಂಡ್ ಜರಿತಾರೆ. ಹಾ, ಯಾಕಿರ್ಬೇಕು ಇಂಥವ್ರ ಜೊತೆಗೆ? ಅವ್ರೇನ್ ಬದುಕ್ ಮಾಡ್ತಾರೆ, ಬಾಳ್ ಮಾಡ್ತಾರೆ. ನಿಮ್ಮ ಅಣ್ಣ ಎಲ್ಗನ ಗಾಡಿ ತಕೊಂಡು ಹೋದ್ರೆ ಅತ್ಲೆ ಹೋಗೈತಿ, ಒಂದ್ ರೂಪಾಯಿ ಬದುಕ್ ಮಾಡಲ್ಲ. ನೀನು ಅಲ್ತಾಗು ಮಂತಾಗು ಕೂಡ ಬದುಕ್ ಮಾಡ್ಬೇಕು. ನಾನಿಲ್ಲಿ ಇವ್ರಿಗೆಲ್ಲನ ಮನ ಮನ ಮಕ್ಳಿಗೆಲ್ಲನ ಅಡಿಗೆ ಬೇಸ್ಕೊಂಡು ಅಡಿಗೆಳಾಗಿರ್ಬೇಕಿಲ್ಲಿ. ಯಾವ ಕೈಲಾಕೈತ್ ಬದುಕ್ ಮಾಡಕ್ಕಿ? ಓ, ಈಗ ಈಗ್ಲೇ ಹೇಳ್ತಾ ಇದ್ದೀನಿ ನೋಡು, ನನಗಂತೂ ಬ್ಯಾರೆ ಹೋದ್ರೇನ, ಇಲ್ಲ ಅಂತಂದ್ರೆ ನಾನು ನಮ್ಮ ಅಪ್ಪ ಮನೆಗೆ ಹೋಗ್ತೀನಿ. ಓ, ಯಾವ ಕೈಲಾಕೈತ್ ಬದುಕ್ ಮಾಡ್ಕೊಂಡಿರಾಕಿ?
ತಡಿಯೇ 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 ಒಂದ್ರ ಒಟ್ಟು ಅರ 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 ಒಂದು ಕ್ಷಣ ಸೊಡಬಿಲ್ದಂಗೆ ಮಾತಾಡ್ಚಲೆ. ತಡಿಯೇ ಒಂದ್ರ ಒಟ್ಟು. ಯಾಕೆ ಏನಾತೆ ನಿನಗೆ? ಆ ಯಾಕೆ ನಮ್ಮ ಅತ್ತಿಗೆ ಏನು ಮಾಡ್ತು, ನಮ್ಮ ಅಣ್ಣ ಏನು ಮಾಡ್ದ, ಏನಾತ ಹೇಳಿ ನಿನ್ಗೆ ಅಂಥದ್ದು?
ನೀನ್ ಹಿಂಗ್ ತಡ್ದು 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 ನೇನ ನಮ್ ಬಾಳ ಹಾಳಾಗೋಗಿದ್ದು. ಹಾ, ನಿಮ್ಮ ಅಣ್ಣ ನಿಮ್ಮ ಅಣ್ಣ ಹೆಂಡತಿ ಏನ್ ಬದುಕ್ ಮಾಡೋರ್ ಎಂಬುದು ಗೊತ್ತಾ ನಿನ್ಗೆ? ನಿನ್ಗೆಲ್ಲ ಗೊತ್ತಾಕೈತಿ? ನೀ ಗೊತ್ತಿರೋದು ಒಂದೇನ, ಹೊಟ್ಟೆ ತುಂಬಾ ಉಂಬದು, ಆ, ಮೈ ಬಗ್ಸಿ ಕೆಲಸ ಮಾಡೋದು ಹೊಲ್ತಕ್ಕೋಗಿ ಆಟ ಬಿಟ್ರೆ ನಿನ್ಗೆ ಏನ್ ಗೊತ್ತಾಕೈತಿ? ಹಾ, ಏನು ಗೊತ್ತಾಗಲ್ಲ. ಮಂತ ಇರ್ತೀನಲ್ಲ ನಾನು, ನನಗೆಲ್ಲ ಗೊತ್ತಾಕೈತಿ. ನಿಮ್ಮ ಅಣ್ಣಯ್ಯ ನಿಮ್ಮ ಅಣ್ಣ ಹೆಂಡತಿ ಏನ್ ಮಾಡ್ಯಾರ ಗೊತ್ತೇ ಸೇರ್ಕೊಂಡು? ಹಾ, ಆ ಮಗಳಿಗೆ ಆ ಎರಡೆಳೆ ಸಾರ ಮಾಡ್ಸವ್ರಿ, ನಿನಗ್ ಗೊತ್ತಾ ಅದು? ಆ ಹೇಳಕ್ ಬರ್ಬೇಡ ನೀನು. ಹಾ, ಅದ್ರಾಗೂ ಇದ್ರಾಗೂ ರಾಗಿ ಮಾರಿದ್ರಾಗು ಕಡ್ಲೆಕಾಯಿ ಮಾರಿದ್ರಾಗು ಹಾ ಎಲ್ಲ ದುಡ್ಡು ಕೂಡಿಕೊಂಡು ಮೊನ್ನೆ ಯಾವ್ದೋ ಒಂದು ಹಸಿಂಕರ ಮಾಡಿ ಮಾರತ್ ನಿಮ್ಮ ಅಣ್ಣಯ್ಯ ನಿಂಗೆ ದುಡ್ಡು ತೋರಿಸ್ತೆ, ನಿಂಗೆ ಏಟ್ ಮಾ ಏಟಕ್ ಮಾರಿದೀನಿ ಅಂತ ಹೇಳ್ತೆ. ಹಾ ಹಾ, ನೀ ಯಾಕೆ ಕೇಳಕ್ ಹೋಗ್ಕೆ? ದಡ್ಡ ನನ್ನ ಮಗ ನೀನು. ಹೋಗಿ ಹೊಲ್ತಕ್ ಹೋಗ್ಕೆ, ಮೈ ಬಗ್ಸಿ ತಿಕ್ಕ ಬಗ್ಸಿ ಕೆಲಸ ಮಾಡ್ಚ, ಆಟ ನಿನಗೆ ಗೊತ್ತಾಗೋದು ನೋಡು. ಮಗಳಿಗೆ ಎರಡೆಳೆ ಸರ ಮಾಡ್ಸವಳು. ನಮ್ದು ಇನ್ನು ಸಣ್ಣದು ಪ್ಯಾಪೆ ಅನ್ಕೊಂಡು ಓಡಾಡ್ತೈತಿ ಇನ್ನು ಹುಡುಗ. ಏನ್ ಮಾಡ್ತಿದ್ದೆ ನೀನ್ ನನ್ನ ಮಗಿಗೆ? ಯಾತೂ ಇಲ್ಲ. ಹಾ, ಒಂದ್ ಬಟ್ಟೆ ತರ್ಬೇಕು ಅಂದ್ರೆ ಅಣ್ಣ ಇಂತ ದುಡ್ಡು ಇಸ್ಕೊಂಡ್ ಬರ್ಬೇಕು. ಆ ಹೆಂಡತಿ ಮಂತಕ್ ಹೋಗ್ ಬರ್ತೀನಿ ಅಂತಂದ್ರು ಅಣ್ಣ ಇಂತ ದುಡ್ಡು ಇಸ್ಕೊಂಡ್ ಬರ್ಬೇಕು. ಎಲ್ಲದಕ್ಕೂ ಅಣ್ಣಯ್ಯ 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 ಅಂತಂದ್ರೆ ನಿಂದೇನೈತಿ ಈ ಮನೆಗೆ? ಹಂಗಾರೆ ನಿನ್ ಹೆಂಡತಿ ಅದ್ ನನಗೇನು ಬೆಲೆ ತೂಕ ಇಲ್ವೇ ಈ ಮನೆಗೆ? ಹೇಳು, ಏನ್ ಮಾಡ್ಬೇಕು ಹೇಳು ನಾನು. ಆ ಅವಳು ನಿಮ್ಮ ಅತ್ತಿಗೆ ಏನನ ಅಂದ್ರು ಅನ್ನಿಸ್ಕೊಂಡು ಅವಳು ಬಾಲ್ದಂಗ್ ಓಡಾಡ್ಬೇಕೆ ನಾನು? ಹಾ ಹಾ, ನಮ್ಮ ಅಪ್ಪ ಎಂತ ಬುದ್ಧಿ ಏನ್ ಕಲ್ಸಿಲ್ಲ ನನಗೆ. ಈಗ ಹೋದ್ರೆ ನಮ್ಮ ಅಪ್ಪಯ್ಯ ನಿನ್ಗೇನ್ ಬೇಕು ನನಗೇನ್ ಬೇಕು ಅಂತಾನೆ ಎಲ್ಲ ಮಾಡ್ಕೊಳ್ಳೋ ಶಕ್ತಿ ಐತಿ ನಮ್ಮ ಅಪ್ಪಯ್ಯಗೆ. ಹ್ಮ್, ಈಗ ನೋಡು, ಈಗಲೇ ಹೇಳ್ತಾ ಇದ್ದೀನಿ, ನೀನ್ ಇವ್ರ ಜೊತೆಗೆ ಇದ್ಬಿಟ್ರೆ ನಿನ್ನಂತೂ ಗುಂಡಿ ತೆಗೆದು ಮುಚ್ಚಿ ಬಿಡ್ತಾರೆ. ಹ್ಮ್, ಹೇಳ್ದಾರ ಮಾತ್ ಕೇಳು, ಬ್ಯಾರೆ ಹೋಗನ್ ಬಾ.
ಯಮ್ಮ ಯಮ್ಮೋಯ್ ಯಮ್ಮೋ.
ಯಾಕಲ್ಲ ಬೇವರ್ಸಿ ನನ್ ಮಗನೇ? ಹಾ, ನಿಂದೊಳ್ಳೇದ್ ಕಣ, ಯಾವಾಗಲೂ ಎಮ್ಮ ಎಮ್ಮ ತಿಮ್ಮ ತಿಮ್ಮ ಅನ್ಕೊಂಡು ಓಡ್ ಬತ್ತೀಯ. ಏನಾತ ನಿನ್ಗೆ? ಹಾ, ಯಾರೇನ್ ಮಾಡಿದ್ರು ನಿನ್ನ?
ಯಮ್ಮ ಆ ದೊಡ್ಡಮ್ಮ ಉಂಬಕ್ಕಿ ಕೊಡಂದ್ರೆ ಉಂಬಕ್ಕಿ ಕೊಡ್ಲಿಲ್ಲ ಕಣವ. ಹ್ಮ್, ಒಯ್ತೈತೆ. ಹ್ಮ್, ಹೋಗ್ ನಿಮ್ಮ ಅಮ್ಮ ಅಂತ ಇಕ್ಕಿಸ್ಕೊಂಡು ಉಣ್ಣು ಅಂತೈತೆ. ನೀನ್ ಇಲ್ದಾಗ ಬೈತೈತ್ ಕಣಮ್ಮ ನನ್ ಬಾಯಿಗೆ ಬಂದಂಗೆ.
ಬಾ ಬಾ ನಿಮ್ಮ ಅಪ್ಪ ಒಂದ್ರ ಒಟ್ಟು ಜೋರಾಗಿ ಹೇಳು, ಕಿವೆ ತೂತ್ ಬಿದ್ದೇವೆ. ಅಣ್ಣನ ಪ್ರೀತಿ ತುಂಬ್ಕೊಂಡು ಎಲ್ಲ ಕಿವೆಲ್ಲ ತೂತ್ ಬಿದ್ದೇವೆ ನಿಮ್ಮ ಅಪ್ಪಯ್ಯಗೆ. ಹಾ, ನನ್ನ ಮಗೇನು, ನನ್ನ ಮಗನ ಬಾಳೇನು, ಅವನು ದೊಡ್ಡನಾಗ್ತಾ ಇದ್ದಾನೆ, ಅವನು ಯಾತನ ಮಾಡ್ಬೇಕು, ಹಾ, ಒಡವೆ ಮಾಡಿಸ್ಬೇಕು, ವಸ್ತ್ರ ಮಾಡಿಸ್ಬೇಕು, ಒಳ್ಳೆ ಸ್ಕೂಲ್ಗೆ ಓದಿಸ್ಬೇಕು. ಅವೇನಿಲ್ಲ ನಿಮ್ಮ ಅಪ್ಪಯ್ಯಗೆ. ನಿಮ್ಮ ಅಪ್ಪಯ್ಯ ಗೊತ್ತಿರೋದು ಒಂದೇನೆ, ಕಳಬಿಗ್ಗೆ ಉಂಬದು, ಹೊಲ್ತಕ್ ಹೋಗ್ಬಿಟ್ಟು ಕೆಲಸ ಮಾಡೋದು. ಆಟ್ಬಿಟ್ರೆ ಇನ್ನೇನು ಗೊತ್ತಿಲ್ಲ ನಿಮ್ಮ ಅಪ್ಪಯ್ಯಗೆ. ಇಲ್ಲಿ ನಾನು ನೀನು ಹೆಣಗ್ತಾ ಇದ್ದೀವಿ ಮನೆಗೆ, ನಮ್ಮ ಮನೆ ಬರ ಏನು ಮಾಡಕ್ಕಾಗಲ್ಲ. ಹ್ಮ್
ಯಪ್ಪೋಯ್, ಹ್ಞೂ ಕಣಪ್ಪ, ಈ ದೊಡ್ಡಮ್ಮ ನೀನು ಅಮ್ಮ ಇದ್ದಾಗ ಸುಮ್ಮನಿರ್ತೈತೆ. ನೀವಿಬ್ರು ಹೊಲ್ತಕ್ ಹೋದ್ಮೇಲೆ ಅದು ಇದು ಅಂತ ನನ್ ಮಗನೇ, ಇಂತ ನನ್ ಮಗನೇ, ನಿಮ್ಮ ಅಪ್ಪ ನಿಮ್ಮ ಅಮ್ಮ ಒಳ್ಳೆ ಬುದ್ಧಿ ಕಲ್ಸಿಲ್ವೇ, ಹಂಗೆ ಹಿಂಗೆ ಅಂತ ಬೈಕೊಂಡು ಓಡಾಡ್ತೈತಿ. ಹ್ಮ್, ದೊಡ್ಡಪ್ಪ ಇದಕ್ಕೇನು ಮಾತಾಡಲ್ಲ, ಸುಮ್ಮನಿರ್ತೈತ್ ಕಣಪ್ಪ. ಹ್ಮ್, ಮೊನ್ನೆ ಒಂದಿನ ಯಾ ದೊಡ್ಡಮ್ಮ ದೊಡ್ಡಮ್ಮ ನಂಗೇನೋ ತಿಂಬ ಕೊಡೋಂದಿದ್ಕೆ ಬೆನ್ನಿಗ್ ದಡಿ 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 ಗುದ್ದುತ್ತು ಕಣಪ್ಪ. ಹ್ಮ್, ಏನು ತಿಂಬಕ್ಕೂ ಕೊಡಲ್ಲ.
ಅಳ್ಬೇಡ ಸುಮ್ಕಿರಪ್ಪ, ನಾನು ಕೊಡಿಸ್ತೀನಿ ಸುಮ್ಕಿರು. ನಿಂಗೆ ಏನು ಬೇಕು, ತಿಂಬಕ್ ಬೇಕೆ ಉಂಬಕ್ ಬೇಕೆ ಎಲ್ಲ ನಾನು ಕೊಡಿಸ್ತೀನಿ, ಸುಮ್ಕಿರು, ಅಳ್ಬೇಡ.
ಕೇಳಿಸ್ಕೊಂಡೆ ನಿನ್ನ ಮಗ ಹೇಳಿದ ಮಾತ? ನಾನು ಹೇಳಿದೆ ನೀನ್ ನಂಬಲ್ಲ. ಹಾ, ಯಾ ಬಿಡಿ ಇವಳು ಸುಳ್ಳು ಹೇಳ್ತಾಳೆ ಅಂತ ಅನ್ಕೊಂಡಿದ್ದೆ. ಈಗ ನಿನ್ ಸ್ವಂತ ಮಗ ಹೇಳೋನಲ್ಲ, ಎಲ್ಲ ಅರ್ಥ ಮಾಡ್ಕೋಬೇಕು ನೀನು. ಹ್ಮ್, ಈಗ ನೋಡಿ ಹೇಳ್ತೀನಿ, ನಿಮ್ಮ ಅಣ್ಣಯ್ಯ ನಿಮ್ಮ ಅಣ್ಣನ ಹೆಂಡ್ತಿನೂ ನೀನು ನೀನು ಅನ್ಕೊಂಡಷ್ಟು ಒಳ್ಳೆಯವರಲ್ಲ ಅವರು, ಅವರು ಕರ್ಮಿಷ್ಟ್ರವರು. ಹ್ಮ್, ನೀನಿದ್ದಾಗ ಏನು ಮಾತಾಡಲ್ಲ, ನೀನಿದ್ದಾಗ ಒಂದು ತಟುಕ್ ಪಿಟುಕ್ ಕಂಬಲ್ಲ. ನೀನು ಆ ಕಡೆಗೆ ಈ ಕಡೆಗೆ ಹೋದ್ಮೇಲೆ ಅವ್ರ ದರ್ಪ ದೌಲತ್ಗಳು ನನ್ನ ನನ್ನ ಮೇಲೂ ನನ್ನ ಮ ನನ್ನ ಮಗನ ಮೇಲೂ ತೋರಿಸ್ತಾರೆ. ಈಗ ನೋಡು, ಅವೆಲ್ಲ ನನಗೆ ಗೊತ್ತಿಲ್ಲ. ಈಗ ಇದ್ರೆ ಈ ಮನೆಗೆ ಇರ್ತೀನಿ, ಇಲ್ಲ ಅಂದ್ರೆ ನಮ್ಮ ತವ್ರ ಮನೆಗೆ ಹೋಗ್ತೀನಿ ಅಷ್ಟೇನ. ನನಗೆ ಭಾಗ ಆಗ್ಬೇಕಷ್ಟೇ. ಇವ್ರ ಜೊತೆ ನನ್ನ ಕೈಲಿ ಒದ್ದಾಡ್ಕೊಂಡು ಬಾಳ್ಮೆ ಮಾಡ್ಕೊಂಡು ಇರಕ್ ಆಗಲ್ಲ. ಭಾಗ ಆಗ್ಬೇಕು, ಭಾಗ ಆಗ್ಬೇಕು, ಭಾಗ ಆಗ್ಬೇಕು. ಬೇಕಾದ್ರೆ ನಮ್ಮ ಅಪ್ಪ ಹಿಂಗ್ ಕರಿತೀನಿ, ಅವತ್ತು ಭಾಗ ಆಗೋದಿನ ಏನೇನ್ ಬೇಕು ಅಂತ ನಿಮಗೆ ನಿನಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನಮ್ಮ ಅಪ್ಪನೇ ಮಾತಾಡ್ತೈತಿ. ಅದು ಬಿಟ್ಟು ನಾನಂತೂ ಈ ಮನೆಗೆ ಇನ್ನೊಂದು ವಾರನೂ ಇರಲ್ಲ, ಈಗಲೇ ಹೇಳ್ತಾ ಇದ್ದೀನಿ. ಬೇಕಾದ್ರೆ ನಾನು ತವ್ರ ಮನ್ಗೆ ಹೋಗಿ ಅಲ್ಲೇ ಬದುಕ್ತೀನಿ, ನೀನು ಬಾ, ನಮ್ಮ ಅಪ್ಪ ನಿನ್ನೂ ಸಾಕ್ತೈತಿ. ಇವ್ರ ಜೊತೆಗೆ ಈ ಕೊಂಪೆಗೆ ನಾನು ಬದುಕಕ್ಕಾಗ್ತೈತೆ? ಬರೇ ಬದುಕ್ ಮಾಡ್ಕೊಂಡು ಬದುಕ್ ಮಾಡ್ಕೊಂಡು ಆ ಬಾ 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 ಆಗಲ್ಲಪ್ಪ, ಆಗಲ್ಲ.
ತಡಿಯೇ ತಡಿಯೇ ಒಂದ್ರ ಒಟ್ಟು ನಿನ್ ತೆಜ್ಜೆ ಮೇಲೆ ನಾನು ಭಾಗ ಆಗ್ಬೇಕು, ನಾನು ಬೇರೆ ಹೋಗ್ಬೇಕು ಅಂದ್ರೆ ಆದತ್ತೆ? ಹಾಂ, ಇರೋದೊಂದು ಮನೆ, ಅವರೆಲ್ಲಿರ್ತಾರೆ ನಾವೆಲ್ಲಿರ್ಬೇಕು, ನೀನೇನೋ ಯೋಚನೆ ಮಾಡಿದ್ಯೆ? ತಡಿ ಒಂದ್ರ ಒಟ್ಟು ಅಣ್ಣ ಇಂತಾಗ ಮಾತಾಡ್ತೀನಿ, ಅಣ್ಣ ಏನು ಹೇಳ್ತಾನೆ ಕೇಳ್ತೀನಿ, ಆಮೇಲೆ ಒಂದು ನಿರ್ಧಾರಕ್ಕೆ ಬರೋಣ. ತಡಿ ಒಂದ್ರ ಒಟ್ಟು, ಆ ಥರ ಒಳ್ಳೇದಲ್ಲಮ್ಮ. ಅದಂಗ ಗಾದಿ ಹೇಳ್ತಾರಲ್ಲ, ಅತಿ ವೇಗ ತಿಥಿ ಬೇಗ ಅಂತಾನ, ಆ ಥರ ಒಳ್ಳೇದಲ್ಲ.
ಒಂದು ಕ್ಷಣ ತಡಿಬೇಕು, ಹ್ಞೂ ಕ್ಷಣ ತಡಿಬೇಕು.
ಇನ್ ನೋಡು, ಈಗಲೇ ಹೇಳ್ತೀನಿ ನೋಡು, ನೀನು ಗುಡ್ಲು ಕಟ್ಟೊಂದ ಹೊಲ್ತಾಗೆ ಗುಡ್ಲು ಕಟ್ಟು. ಆ ಗುಡ್ಲಾಗ ನಿನ್ ಜೊತೆಗೆ ನಾನು ಅರಮನೆಗೆ ಇದ್ದೀನಿ ಅಂತಾನೆ ಬದುಕ್ತೀನಿ ಹೊರತು ನನಗೆ ಈ ನರ್ಕದಾಗ ನನ್ನ ಕೈಲಿ ಇರಕ್ಕಾಗಲ್ಲ. ಹಾ, ಇಲ್ಲಿ ಏಟೇ ಚಂದಕ್ಕಿದ್ರು ನಮ್ ಕೈಲಿ ಬದುಕಕ್ಕಾಗಲ್ಲ. ಬೇಕಾದ್ರೆ ಹೊಲ್ತಗೊಂದ ಗುಡ್ಲು ಕಟ್ಟು, ತೆಂಗಿನಕಾಯಿ ಗುಡ್ಲ, ಅದ್ರಾಗೆ ಇದ್ಬಿಡ ನಾವಿಬ್ರು ಅಂತ. ಭಗವಂತ ಕೊಟ್ಟಿದ್ ಕಾಲ್ದಾಗ ನಾವು ಮನೆ ಕಟ್ಟಿಸ್ಕೊಂಬನ, ಈಗಂತೂ ಇರೋದು ಬೇಡ ಇಲ್ಲಿ.
ಆತ್ ಕಣೆ, ಆತ್ ಕಣೆ. ಅಪ್ಪ ಇನ್ನೂ ಒಂದು ಮಾತು ಕೇಳೋದು ಬೇಡವೇನೆ? ಆ ಅಪ್ಪ ಇನ್ ತಗಾದ್ರೆ ಒಂದ್ಸಲಿ ಮಾತಾಡ್ತೀನಿ ಸುಮ್ಕಿರು. ಈಗ ಈಗ ಇಲ್ಲಿಗೆ ಬಿಟ್ಬಿಡಿ ವಿಚಾರನ. ತಿರ್ಗಾ ನೀನು ಹೋಗ್ಬಿಟ್ಟು ಅಣ್ಣ ತಗೋ ಅಣ್ಣನ ಹೆಂಡ್ತಿ ತಗೋ ಜಗಳ ಕಾಯ್ಕೊಂಡ್ ಹೋಗಬೇಡ. ಆ ಜಗಳ ನನ್ನ ಕೈಲಂತೂ ನೋಡೋಕ್ಕಾಗಲ್ಲ. ಅಪ್ಪ ಇಂತಾಗ ಮಾತಾಡಿ, ಅಣ್ಣ ಇಂತಾಗ ಒಂದ್ಸಲಿ ಮಾತಾಡಿ, ಆಮೇಲೆ ಕೂಕೊಂಡು ಭಾಗ ಆಗನ. ಅಲ್ಲಿವರೆಗೂ ಸುಮ್ಮನಿರ್ಬೇಕು ನೀನು.
ಮಾಮುಂತ ಹೇಳಿದ್ರೆ ಏನ್ ಪ್ರಯೋಜನಕ್ಕೆ ಬಂತು? ಏನು ಪ್ರಯೋಜನಕ್ಕೆ ಬರಲ್ಲ. ಏನ್ ನೀನೇ ಆಗ್ಲಿ ನಿಮ್ಮ ಅಣ್ಣನೇ ಆಗ್ಲಿ ಮಾಮೂನ್ ಮಾತು ಕೇಳ್ತೀರಿ? ಯಾರನ್ನ ಒಬ್ರು ಕೇಳ್ತೀರೇನು? ಆಹಾ, ಆ ವಜ್ಜೆಲ್ಲ ಅಂತ ಮೂಲೆ ಕುಂತಿರ್ತೈತೆ, ಆ ವಜ್ಜನ್ನ ಕೇಳ್ತೀನಿ ಅಂತ ಹೇಳ್ತಲ್ಲ. ನಿಮ್ಮ ಅಣ್ಣ ನಿಮ್ಮ ಅಪ್ಪನ ಮಾತು ಕೇಳ್ತಾ ಇದ್ದೆ, ಕೇಳೋದಿಲ್ಲ ಏನೂ ಇಲ್ಲ. ಈಗ ನೋಡು, ನಂಗೆ ಅವೆಲ್ಲ ಗೊತ್ತಿಲ್ಲ. ಮಾಮುನ್ನು ಬೇಕಾದ್ರೆ ನಾವೇ ನೋಡ್ಕೊಂಬನ, ಹಾಳಾಗ್ ಹೋಗ್ಬಿಡ್ಲಿ. ಮಾಮುನ್ನು ನಾವೇ ದುಡಿದ್ ಸಾಕನ, ಅವ್ರ ಕಡೆಗೇನ್ ಬಿಡೋದ್ ಬೇಡ. ಬ್ಯಾರೆ ಹೋಗ್ಬೇಕು, ಭಾಗವಾಗ್ಬೇಕು, ಆಟ ನನಗ್ ಬೇಕಾಗಿರೋದು. ಇಲ್ಲ ಅಂದ್ರೆ ನಾನ್ ಮಾತ್ರ ಏನ್ ಸುಮ್ಗಿಮ್ಕಿರಲ್ಲ. ಇನ್ನೊಂದು ವಾರನೂ ಇರಲ್ಲ ಇಲ್ಲಿ, ನಾನು ತವ್ರ ಮನ್ಗೆ ಹೋಗ್ಬಿಡ್ತೀನಿ.
ಸರಿ ಕಣೆ, ಆತ್ ಕಣೆ. ತಡಿಯೆ ತಡಿಯೆ ಒಂದ್ರ ಒಟ್ಟು ನಾಳೆಗೆ ಮಾತಾಡ್ತೀನಿ. ಅಣ್ಣ ಇನ್ನ ಕುಂಡ್ರಸ್ಕೊಂಡು ಎದುರಿಗೆ ಮಾತಾಡ್ತೀನಿ. ಇಲ್ಲ ಕಣ್ಲ ಅಣ್ಣ, ನನಗೆ ಭಾಗ ಆಗ್ಬೇಕು, ನಾನು ನನ್ನ ಹೆಂಡ್ತಿನೂ ಬೇರೆ ಇರ್ತೀವಿ, ನೀನು ನಿನ್ನ ಹೆಂಡ್ತಿ ಬೇರೆ ಇದ್ಬಿಡ್ರಿ, ಅದೇನು ಹೊಲ ಮನೆ ಎಲ್ಲ ಹಂಚ್ಕೊಂಬಿಡೋಣ ಅಂತಾನ ನಾನೇ ಕೇಳ್ತೀನಿ ಕಣೆ, ನಾನೇ ಕೇಳ್ತೀನಿ ಸುಮ್ಕಿರೇ.
ಹಾ, ಆಟ ಮಾಡ್ಬೇಕು ನಾಳೆಗೆ ಅಷ್ಟೇನ. ಇಲ್ಲಾಂದ್ರೆ ನಾನು ಮಾತ್ರ ನಿನ್ ಜೊತೆಗೆ ಇರಲ್ಲ, ಈಗಲೇ ಹೇಳಿದೀನಿ ನೋಡು.